ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಿಮ್ಮ ಇಷ್ಟದ ದೇವರು ಯಾರು ಎಂದು ಕಾಮೆಂಟ್ ಅನ್ನು ಮಾಡಿ. ವೀಕ್ಷಕರೇ, ರಾಶಿಚಕ್ರದ ರಾಜರೇ ನಿಮ್ಮ ಅಧಿಪತಿ ಸೂರ್ಯನೇ ಆಗಿದ್ದು, ಅಪಾರ ಆತ್ಮವಿಶ್ವಾಸ, ಶ್ರೇಷ್ಠ ನಾಯಕತ್ವ ಗುಣ ಮತ್ತು ಉದಾರ ಸ್ವಭಾವವನ್ನು ಮೈಗೂಡಿಸಿಕೊಂಡಿರುವ ಸಿಂಹ ರಾಶಿಯ ಆತ್ಮೀಯರೇ, ನಿಮಗೆ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯಕ್ಕೆ ರಾಜೋಚಿತ ಮತ್ತು ರೋಮಾಂಚಕ ಸ್ವಾಗತ. ಈ ನವೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ವೈಯಕ್ತಿಕ ಸಂತೋಷ ಮತ್ತು ವೃತ್ತಿಪರ ಭದ್ರತೆಯ ನಡುವೆ ನಡೆಯುವ ಒಂದು ಮಹತ್ವದ ಪರೀಕ್ಷೆಯ ಸಮಯವಾಗಲಿದೆ. ಗ್ರಹಗಳ ರಾಜನಾದ ಸೂರ್ಯನು ಬಹುತೇಕ ತಿಂಗಳ ಕಾಲ ನಿಮ್ಮ ನಾಲ್ಕನೇ ಮನೆಯಲ್ಲಿ ಸಂಚರಿಸಲಿದ್ದು, ನಿಮ್ಮ ಮನೆ, ಕುಟುಂಬ ಮತ್ತು ಆಸ್ತಿಯ ವಿಷಯಗಳಿಗೆ ಮಹತ್ವ ನೀಡುತ್ತಾನೆ. ಈ ಸ್ಥಾನವು ನಿಮಗೆ ಆಂತರಿಕ ಶಾಂತಿ ಮತ್ತು ಭದ್ರತೆಯ ಭಾವನೆಯನ್ನು ನೀಡುತ್ತದೆ. ಆದರೆ ನಿಮ್ಮ ಮಹತ್ವಾಕಾಂಕ್ಷೆಯ ಕಡೆಗೆ ಗಮನ ಹರಿಸಬೇಕಾದ ಅನಿವಾರ್ಯತೆ ಇರುತ್ತದೆ. ದೇವಗುರು ಬೃಹಸ್ಪತಿಯು ನಿಮ್ಮ ಆರನೇ ಮನೆಯಲ್ಲಿ ಸಂಚರಿಸುತ್ತಿರುವುದರಿಂದ ನೀವು ಪ್ರತಿಸ್ಪರ್ಧಿಗಳನ್ನು ಸುಲಭವಾಗಿ ಎದುರಿಸುವ ಶಕ್ತಿಯನ್ನು ಪಡೆಯುತ್ತೀರಿ. ಕೌಟುಂಬಿಕ ಜವಾಬ್ದಾರಿಗಳು ಮತ್ತು ವೃತ್ತಿಪರ ಗುರಿಗಳ ನಡುವಿನ ಸಮತೋಲನವನ್ನು ಸಾಧಿಸುವುದು ಈ ತಿಂಗಳ ನಿಮ್ಮ ಅತಿದೊಡ್ಡ ವಿಜಯವಾಗಲಿದೆ. ಈ ತಿಂಗಳು ನಿಮಗೆ ಮನೆಯಿಂದಲೇ ಕೆಲಸ ಮಾಡುವ ಅಥವಾ ದೊಡ್ಡ ಆಸ್ತಿ ವ್ಯವಹಾರ ಮಾಡುವ ಒಂದು ಗೋಲ್ಡನ್ ಚಾನ್ಸ್ ಕಾದಿದೆ. ಈ ಗ್ರಹಗಳ ಸಂಯೋಜನೆಯು ನಿಮ್ಮನ್ನು ಎಲ್ಲಿಗೆ ಕೊಂಡೊಯ್ಯಲಿದೆ? ನಿಮ್ಮ ನಾಯಕತ್ವ ಗುಣಕ್ಕೆ ಸಿಗುವ ಮನ್ನಣೆ ಏನು? ನಿಮ್ಮ ಜೀವನದಲ್ಲಿ ಎದುರಾಗುವ ಆಸ್ತಿ ಸಂಬಂಧಿತ ಟ್ವಿಸ್ಟ್ಗಳೇನು? ಈ ಎಲ್ಲಾ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನು ಹೊತ್ತು ತಂದಿದೆ ಈ ಸಂಪೂರ್ಣ ಮಾಸ ಭವಿಷ್ಯ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಜೀವನದ ರಾಜಮಾರ್ಗವನ್ನು ತಿಳಿದುಕೊಳ್ಳಿ ಮತ್ತು ನಿಮ್ಮ ಅಧಿಪತಿ ಸೂರ್ಯನನ್ನು ನೆನೆದು ಜೈ ಸೂರ್ಯದೇವ ಎಂದು ಕಾಮೆಂಟ್ ಮಾಡಿ. ಸಿಂಹ ರಾಶಿಯ ಅಧಿಪತಿ ಸೂರ್ಯ. ಸೂರ್ಯ ಎಂದರೆ ರಾಜ, ಆತ್ಮವಿಶ್ವಾಸ ಮತ್ತು ಅಧಿಕಾರ. ಈ ನವೆಂಬರ್ ತಿಂಗಳು ಸೂರ್ಯನು ನಿಮ್ಮ ನಾಲ್ಕನೇ ಮನೆಯಾದ ಸುಖ ಸ್ಥಾನದಲ್ಲಿರುವುದರಿಂದ ನೀವು ಕುಟುಂಬದೊಂದಿಗೆ ಮನೆಯಲ್ಲಿ ಮತ್ತು ಆರಾಮದಾಯಕ ವಾತಾವರಣದಲ್ಲಿ ಹೆಚ್ಚು ಸಮಯ ಕಳೆಯಲು ಬಯಸುತ್ತೀರಿ. ಇದು ನಿಮ್ಮ ಕುಟುಂಬದ ಗೌರವವನ್ನು ಹೆಚ್ಚಿಸುವ ಸಮಯ. ಮಂಗಳನ ಪ್ರಭಾವವು ನಿಮ್ಮಲ್ಲಿ ಉತ್ಸಾಹವನ್ನು ಹೆಚ್ಚಿಸಿದರೆ, ಶನಿಯ ದೃಷ್ಟಿಯು ನಿಮ್ಮ ಸಂಬಂಧಗಳಲ್ಲಿ ಜವಾಬ್ದಾರಿಯನ್ನು ತರುತ್ತದೆ. ಗ್ರಹಗಳ ಬಲವು ಈ ತಿಂಗಳು ನಿಮಗೆ ಸ್ಥಿರತೆ, ಆಂತರಿಕ ಶಕ್ತಿ ಮತ್ತು ಪ್ರತಿಸ್ಪರ್ಧಿಗಳನ್ನು ಸದೆಬಡಿಯುವ ಸಾಮರ್ಥ್ಯವನ್ನು ನೀಡಲಿದೆ. ನಿಮ್ಮ ಮಾನಸಿಕ ಶಕ್ತಿಯು ಅಸಾಧಾರಣವಾಗಿ ಹೆಚ್ಚುತ್ತದೆ. ಮೊದಲಿಗೆ ನಿಮ್ಮ ವೃತ್ತಿ ಮತ್ತು ಕರ್ಮಕ್ಷೇತ್ರ ಹೇಗಿದೆ ಎಂದು ನೋಡೋಣ. ಸಿಂಹ ರಾಶಿಯವರ ನಾಯಕತ್ವ ಮತ್ತು ಪ್ರದರ್ಶನದ ಕೌಶಲ್ಯವು ಈ ತಿಂಗಳು ಸ್ವಲ್ಪ ಮಟ್ಟಿಗೆ ಹಿನ್ನೆಲೆಗೆ ಸರಿಯಬಹುದು, ಏಕೆಂದರೆ ನಿಮ್ಮ ಗಮನ ಹೆಚ್ಚಾಗಿ ಮನೆ ಮತ್ತು ಕುಟುಂಬದ ಕಡೆಗೆ ಇರುತ್ತದೆ. ನೀವು ಉದ್ಯೋಗದಲ್ಲಿದ್ದರೆ ಕಚೇರಿಯ ಕೆಲಸಗಳನ್ನು ಮನೆ ಅಥವಾ ದೂರದ ಸ್ಥಳದಿಂದ ನಿರ್ವಹಿಸುವ ಅವಕಾಶ ಸಿಗಬಹುದು. ನವೆಂಬರ್ ಹತ್ತರಿಂದ ಹತ್ತೊಂಬತ್ತರ ಅವಧಿಯಲ್ಲಿ ನಿಮ್ಮ ಬುದ್ಧಿಶಕ್ತಿಯಿಂದಾಗಿ ವೃತ್ತಿ ಕ್ಷೇತ್ರದಲ್ಲಿ ಒಂದು ಕಠಿಣ ವಿವಾದವನ್ನು ಅಥವಾ ಶತ್ರುಗಳ ಕುತಂತ್ರವನ್ನು ನಿಭಾಯಿಸುವಲ್ಲಿ ಯಶಸ್ವಿಯಾಗುವಿರಿ. ಇದು ನಿಮಗೆ ಗುಪ್ತ ಪ್ರತಿಷ್ಠೆ ತರುತ್ತದೆ ಮತ್ತು ನಿಮ್ಮ ಕೆಲಸದ ಶೈಲಿಯನ್ನು ಸುಧಾರಿಸಲು ಅವಕಾಶ ನೀಡುತ್ತದೆ.
ನೀವು ಸೃಜನಾತ್ಮಕ ಕ್ಷೇತ್ರ, ರಾಜಕೀಯ, ಶಿಕ್ಷಣ ಅಥವಾ ಆರೋಗ್ಯ ರಕ್ಷಣಾ ಕ್ಷೇತ್ರಗಳಲ್ಲಿದ್ದರೆ ನಿಮಗೆ ಉತ್ತಮ ಮನ್ನಣೆ ಸಿಗಲಿದೆ. ನವೆಂಬರ್ ಇಪ್ಪತ್ಮೂರರ ನಂತರ ವೃತ್ತಿಪರ ಕ್ಷೇತ್ರದಲ್ಲಿ ನಿಮ್ಮ ಹಿರಿಯ ಅಧಿಕಾರಿಯೊಬ್ಬರಿಂದ ನಿಮಗೆ ಅನಿರೀಕ್ಷಿತ ಪ್ರೋತ್ಸಾಹ ಅಥವಾ ಬಹುಮಾನ ಸಿಗಬಹುದು. ನಿಮ್ಮ ಕೆಲಸದ ಕಡೆಗೆ ನೀವು ತೋರುವ ಜವಾಬ್ದಾರಿ ಈ ತಿಂಗಳ ನಿಮ್ಮ ಯಶಸ್ಸಿನ ಮಂತ್ರ. ವ್ಯಾಪಾರ ವ್ಯವಹಾರ ಮಾಡುವ ಸಿಂಹರಾಶಿಯವರಿಗೆ ಸ್ಥಿರತೆ ಮುಖ್ಯವಾಗುತ್ತದೆ. ನೀವು ರಿಯಲ್ ಎಸ್ಟೇಟ್, ವಾಹನ ಅಥವಾ ಗೃಹೋಪಯೋಗಿ ವಸ್ತುಗಳ ವ್ಯವಹಾರದಲ್ಲಿದ್ದರೆ ಉತ್ತಮ ಲಾಭ ನಿರೀಕ್ಷಿಸಬಹುದು. ಗುರು ಆರನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ಪ್ರತಿಸ್ಪರ್ಧಿಗಳು ಅಥವಾ ವ್ಯವಹಾರದಲ್ಲಿನ ಶತ್ರುಗಳನ್ನು ನೀವು ಸುಲಭವಾಗಿ ನಿಭಾಯಿಸುವಿರಿ. ವ್ಯಾಪಾರದಲ್ಲಿ ದೀರ್ಘಕಾಲದಿಂದ ಕಾಯುತ್ತಿದ್ದ ಕಾನೂನು ವಿವಾದವೊಂದು ಈ ತಿಂಗಳು ನಿಮ್ಮ ಪರವಾಗಿ ಇತ್ಯರ್ಥವಾಗುವ ಪ್ರಬಲ ಯೋಗವಿದೆ. ನವೆಂಬರ್ ಇಪ್ಪತ್ತೈದರ ಸುಮಾರಿಗೆ ಒಂದು ದೊಡ್ಡ ಹೂಡಿಕೆಯ ಅವಕಾಶ ನಿಮ್ಮನ್ನು ಹುಡುಕಿಕೊಂಡು ಬರಬಹುದು. ಅದನ್ನು ಸರಿಯಾಗಿ ವಿಶ್ಲೇಷಿಸಿ. ಹಣಕಾಸಿನ ವಿಚಾರದಲ್ಲಿ ಈ ತಿಂಗಳು ನಿಮ್ಮ ಅದೃಷ್ಟವು ಕುಟುಂಬದ ಸದಸ್ಯರು ಅಥವಾ ಆಸ್ತಿಯಿಂದ ಬರಬಹುದು. ನಾಲ್ಕನೇ ಮನೆಯ ಸೂರ್ಯನ ಪ್ರಭಾವದಿಂದಾಗಿ ನಿಮ್ಮ ಮನೆಯ ನವೀಕರಣ, ಭೂಮಿ ಖರೀದಿ ಅಥವಾ ಹೊಸ ವಾಹನ ಖರೀದಿಗಾಗಿ ಹಣ ಖರ್ಚಾಗಬಹುದು. ನವೆಂಬರ್ ಒಂದರಿಂದ ಎಂಟರವರೆಗೆ ನಿಮ್ಮ ಆರ್ಥಿಕ ಯೋಜನೆಗಳು ಮತ್ತು ಹೂಡಿಕೆಗಳ ಬಗ್ಗೆ ನೀವು ಜಾಗರೂಕರಾಗಿರಬೇಕು. ಯಾವುದೇ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ನಿಮ್ಮ ಮಾಜಿ ಪಾಲುದಾರರಿಂದ ಅಥವಾ ನೀವು ಹಿಂದೆ ಕೆಲಸ ಮಾಡಿದ ಸ್ಥಳದಿಂದ ಅನಿರೀಕ್ಷಿತ ಧನಾಗಮನವಾಗುವ ಸಾಧ್ಯತೆ ಇದೆ. ಇದು ಗುಪ್ತ ಲಾಭದ ತಿಂಗಳು. ನವೆಂಬರ್ ಇಪ್ಪತ್ತರ ಸುಮಾರಿಗೆ ಯಾವುದಾದರೂ ಹಳೆಯ ಸಾಲದಿಂದ ಮುಕ್ತಿ ಸಿಗಬಹುದು. ದೀರ್ಘಾವಧಿಯ ಸಂಪತ್ತನ್ನು ನಿರ್ಮಿಸಲು ಇದು ಅತ್ಯುತ್ತಮ ಸಮಯ. ಕುಟುಂಬ ಮತ್ತು ಸಂಬಂಧಗಳ ವಿಷಯದಲ್ಲಿ ಈ ತಿಂಗಳು ನಿಮಗೆ ಆಳವಾದ ಸಂತೋಷ ಮತ್ತು ಸವಾಲು ಎರಡನ್ನೂ ನೀಡುತ್ತದೆ. ಸೂರ್ಯನ ಪ್ರಭಾವದಿಂದ ನಿಮ್ಮ ಮಾತೃಸ್ಥಾನವು ಬಲಗೊಳ್ಳುತ್ತದೆ. ನಿಮ್ಮ ತಾಯಿಯ ಆರೋಗ್ಯ ಅಥವಾ ಅವರೊಂದಿಗಿನ ನಿಮ್ಮ ಸಂಬಂಧವು ಸುಧಾರಿಸುತ್ತದೆ. ನೀವು ದೀರ್ಘಕಾಲದಿಂದ ಒಂದು ಮನೆ ಅಥವಾ ಆಸ್ತಿಯನ್ನು ಖರೀದಿಸಲು ಯೋಜಿಸುತ್ತಿದ್ದರೆ ನವೆಂಬರ್ ಹನ್ನೆರಡು ಮತ್ತು ಇಪ್ಪತ್ತೈದರ ನಡುವೆ ಅದನ್ನು ಅಂತಿಮಗೊಳಿಸಲು ಇದು ಅತ್ಯುತ್ತಮ ಸಮಯ. ಅದರಲ್ಲೂ ಭೂಮಿ ಖರೀದಿಗೆ ಹೆಚ್ಚಿನ ಯೋಗವಿದೆ. ವೈವಾಹಿಕ ಜೀವನದಲ್ಲಿ ಜವಾಬ್ದಾರಿಗಳ ಹಂಚಿಕೆಯ ವಿಷಯದಲ್ಲಿ ಸಣ್ಣ ಮನಸ್ತಾಪಗಳು ಬರಬಹುದು. ಆದರೆ ನಿಮ್ಮ ನಾಯಕತ್ವ ಗುಣದಿಂದ ನೀವು ಅದನ್ನು ಸಮರ್ಥವಾಗಿ ನಿಭಾಯಿಸುವಿರಿ. ಕೌಟುಂಬಿಕ ಸಭೆಗಳಲ್ಲಿ ನಿಮ್ಮ ಮಾತು ಅಂತಿಮವಾಗುತ್ತದೆ. ಪ್ರೀತಿಯ ವಿಷಯದಲ್ಲಿ ಇದು ಸ್ಥಿರತೆ ಮತ್ತು ಬದ್ಧತೆಯ ಹುಡುಕಾಟದ ತಿಂಗಳು. ಒಂಟಿಯಾಗಿರುವ ಸಿಂಹ ರಾಶಿಯವರು ನಿಮ್ಮಂತೆಯೇ ಕುಟುಂಬ ಮತ್ತು ಮೌಲ್ಯಗಳಿಗೆ ಮಹತ್ವ ಕೊಡುವ ಒಬ್ಬ ಸ್ಥಿರ ಸ್ವಭಾವದ ವ್ಯಕ್ತಿಯನ್ನು ಭೇಟಿಯಾಗುವ ಸಾಧ್ಯತೆ ಇದೆ. ಈ ಸಂಬಂಧವು ಆಳವಾದ ಗೆಳೆತನದಿಂದ ಪ್ರಾರಂಭವಾಗುತ್ತದೆ. ಪ್ರೀತಿಯಲ್ಲಿರುವ ಜೋಡಿಗಳು ನಿಮ್ಮ ಸಂಬಂಧವನ್ನು ಮುಂದಿನ ಹಂತಕ್ಕೆ, ಅಂದರೆ ವಿವಾಹದ ಕಡೆಗೆ ಕೊಂಡೊಯ್ಯಲು ಇದು ಸೂಕ್ತ ಸಮಯ. ನವೆಂಬರ್ ನಾಲ್ಕು ಮತ್ತು ಐದರಂದು ನಿಮ್ಮ ಪ್ರೀತಿ ಪಾತ್ರರಿಗೆ ವಿಶೇಷ ಸಮಯವನ್ನು ಮೀಸಲಿಡಿ. ಇದು ನಿಮ್ಮ ಸಂಬಂಧದಲ್ಲಿ ರೋಮಾಂಚನ ತರಲಿದೆ.
ಆರೋಗ್ಯದ ದೃಷ್ಟಿಯಿಂದ ನಿಮ್ಮ ಅಧಿಪತಿ ಸೂರ್ಯನು ನಿಮಗೆ ಹೆಚ್ಚಿನ ಶಕ್ತಿ ನೀಡುತ್ತಾನೆ. ಆದರೆ ಸೂರ್ಯ ನಾಲ್ಕನೇ ಮನೆಯಲ್ಲಿರುವುದರಿಂದ ನಿಮ್ಮ ದೇಹದ ಹೃದಯ, ಬೆನ್ನುಮೂಳೆ ಮತ್ತು ಹೊಟ್ಟೆಯ ಭಾಗದ ಬಗ್ಗೆ ವಿಶೇಷ ಕಾಳಜಿ ವಹಿಸಿ. ಮಾನಸಿಕ ಒತ್ತಡವು ನಿಮ್ಮ ದೈಹಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರದಂತೆ ನೋಡಿಕೊಳ್ಳಲು ಧ್ಯಾನ ಮಾಡಿ. ನವೆಂಬರ್ ಹದಿನಾಲ್ಕು ಮತ್ತು ಇಪ್ಪತ್ತೊಂಬತ್ತರಂದು ಪ್ರಯಾಣಿಸುವಾಗ ಆರೋಗ್ಯದ ಬಗ್ಗೆ ಎಚ್ಚರದಿಂದಿರಿ. ವಿಶೇಷವಾಗಿ ಶೀತಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಕಾಣಿಸಬಹುದು. ನಿಮ್ಮ ಆಹಾರದಲ್ಲಿ ವಿಟಮಿನ್ ಡಿ ಮತ್ತು ಕಬ್ಬಿಣದಂಶ ಹೆಚ್ಚಿರುವಂತೆ ನೋಡಿಕೊಳ್ಳಿ. ಈ ತಿಂಗಳ ನಿಮ್ಮ ಅಗ್ನಿ ಪರೀಕ್ಷೆ ಮತ್ತು ಪ್ರಮುಖ ಸವಾಲುಗಳು ಇಲ್ಲಿವೆ. ದಯವಿಟ್ಟು ಈ ಗುಪ್ತ ಎಚ್ಚರಿಕೆಯ ಬಗ್ಗೆ ಗಮನವಿಟ್ಟು ಕೇಳಿ. ಸೂರ್ಯನ ಶಕ್ತಿಯು ಕೆಲವೊಮ್ಮೆ ಅತಿಯಾದ ಅಹಂಕಾರ ಮತ್ತು ಅತಿಯಾದ ನಿಯಂತ್ರಣದ ಬಯಕೆಯನ್ನು ತರಬಹುದು. ಕುಟುಂಬದ ವಿಷಯಗಳಲ್ಲಿ ನಿಮ್ಮ ನಿರ್ಧಾರವೇ ಅಂತಿಮವಾಗಿರಬೇಕು ಎಂದು ನೀವು ಭಾವಿಸುವುದರಿಂದ ಕುಟುಂಬದ ಸದಸ್ಯರೊಂದಿಗೆ ಸಂಘರ್ಷ ಉಂಟಾಗಬಹುದು. ಗುರು ಆರನೇ ಮನೆಯಲ್ಲಿರುವುದರಿಂದ ನಿಮ್ಮ ಕೆಲಸದ ಸ್ಥಳದಲ್ಲಿ ಅಥವಾ ವೃತ್ತಿ ಕ್ಷೇತ್ರದಲ್ಲಿ ನಿಮ್ಮ ವಿರುದ್ಧ ಗುಪ್ತ ಪಿತೂರಿ ನಡೆಯುವ ಸಾಧ್ಯತೆ ಇದೆ. ಆದ್ದರಿಂದ ನೀವು ಎಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸಬೇಕು ಮತ್ತು ನಂಬಿಕೆ ಇಡುವ ಮೊದಲು ಎಚ್ಚರಿಕೆ ವಹಿಸಿ. ಯಾವುದೇ ಕಾನೂನಾತ್ಮಕ ಅಥವಾ ಆಸ್ತಿ ಸಂಬಂಧಿತ ದಾಖಲೆಗಳ ಬಗ್ಗೆ ನೀವು ವಿಪರೀತ ಜಾಗರೂಕರಾಗಿರಬೇಕು. ನವೆಂಬರ್ ಎಂಟರಿಂದ ಹದಿನೈದರವರೆಗೆ ಉದ್ವೇಗಕ್ಕೆ ಒಳಗಾಗುವಂತಹ ಘಟನೆಗಳು ಎದುರಾಗಬಹುದು. ನಿಮ್ಮ ನಡವಳಿಕೆ ರಾಜೋಚಿತವಾಗಿರಲಿ. ಸವಾಲುಗಳನ್ನು ಎದುರಿಸಲು ಈ ಸರಳ ಪರಿಹಾರಗಳನ್ನು ಪಾಲಿಸಿ. ನಿಮ್ಮ ಅಧಿಪತಿ ಸೂರ್ಯನನ್ನು ಪ್ರಸನ್ನಗೊಳಿಸಲು ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಸೂರ್ಯನಿಗೆ ಅರ್ಘ್ಯ ನೀಡಿ ಮತ್ತು ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸಿ. ಇದು ನಿಮ್ಮ ಆತ್ಮವಿಶ್ವಾಸ ಮತ್ತು ಅಧಿಕಾರವನ್ನು ಹೆಚ್ಚಿಸುತ್ತದೆ. ಶತ್ರುಗಳ ಭಯ ಮತ್ತು ರೋಗಗಳಿಂದ ಮುಕ್ತಿ ಪಡೆಯಲು ಪ್ರತಿ ಗುರುವಾರ ಬಡವರಿಗೆ ಹಳದಿ ಬಣ್ಣದ ಬಟ್ಟೆ ಅಥವಾ ಆಹಾರವನ್ನು ದಾನ ಮಾಡಿ. ನಿಮ್ಮ ಮನಸ್ಸಿನಲ್ಲಿನ ಗೊಂದಲಗಳನ್ನು ಪರಿಹರಿಸಲು ಪ್ರತಿದಿನ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಿ. ನಿಮ್ಮ ಯಶಸ್ಸಿನ ರಹಸ್ಯ ಸೂತ್ರವೆಂದರೆ ನಾಯಕತ್ವವನ್ನು ಹೃದಯದಿಂದ ಮಾಡಿ, ಆದರೆ ನಿಮ್ಮ ಸುತ್ತಮುತ್ತಲಿನವರ ಅಭಿಪ್ರಾಯಕ್ಕೂ ಪ್ರಾಮುಖ್ಯತೆ ನೀಡಿ. ಮನೆಗೆ ಒಂದು ಕೆಂಪು ಬಣ್ಣದ ಶೂ ಪೀಸ್ ಅಥವಾ ಸಸ್ಯವನ್ನು ತರುವುದು ಈ ತಿಂಗಳು ನಿಮಗೆ ಅದೃಷ್ಟ ತರಲಿದೆ. ಹಾಗಾದರೆ ಸಿಂಹರಾಶಿಯವರೇ, ನವೆಂಬರ್ ತಿಂಗಳು ನಿಮ್ಮ ರಾಜಕೀಯ ಚಾತುರ್ಯ, ಕುಟುಂಬ ಪ್ರೀತಿ ಮತ್ತು ವೈಯಕ್ತಿಕ ಭದ್ರತೆಗೆ ಹೊಸ ಮಜಲು ನೀಡಲಿದೆ. ನಿಮ್ಮ ಶಕ್ತಿಯನ್ನು ಸಮತೋಲನದಲ್ಲಿ ಬಳಸಿ, ಪ್ರತಿಯೊಂದು ಸವಾಲನ್ನು ದೃಢತೆಯಿಂದ ಎದುರಿಸಿ. ವಿಜಯ ನಿಮಗೆ ಖಂಡಿತ ಸಿಗುತ್ತದೆ. ಸರ್ವೇ ಜನ ಸುಖಿನೋ ಭವಂತು. ಈ ರೀತಿಯ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸಿಂಹ ರಾಶಿಯ ಸ್ನೇಹಿತರೊಂದಿಗೆ ಶೇರ್ ಮಾಡಿ.
ಎಲ್ಲರಿಗೂ ಸಹ ಶುಭವಾಗಲಿ.